ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ. ಸೊ ತಿರ್ಗಾ ಮತ್ತೆ ಭೂಷಣ್ ಮಾಸ್ಟರ್ ಇನ್ನೊಂದು ಕೊರಿಯೋಗ್ರಾಫ್ ಮಾಡ್ತಿದ್ದಾರೆ. ಸೊ ಲಾಸ್ಟ್ ಒಂದು ಎರಡು ಸಾಂಗ್, ಇನ್ನೊಂದು ಸಾಂಗ್ ಆದ್ರೆ ಮತ್ತೆ ಒಂದು ಫೈಟ್ ಮಂಗ್ಳೂರಲ್ಲಿ ಶೂಟ್ ಮಾಡ್ಬೇಕು ಅಂತಿದೀವಿ. ಫೈಟ್ ಆದ್ರೆ ಕಂಪ್ಲೀಟ್ ಸಿನಿಮಾ ಲೈಕ್ ಕುಂಬಳಕಾಯಿ ಆಗುತ್ತೆ.
ಬೇರೆ ಪಾತ್ರವನ್ನು ಯಾರು?
ಸರ್, ರಾಜು ಬಲ್ವಾಡಿ ಅವರಿದ್ದಾರೆ, ಪ್ರೀತಮ್ ಸರ್ ಇದ್ದಾರೆ, ಶಿಲ್ಪ ಅವ್ರಿದ್ದಾರೆ, ಸುಜಿತ್ ಅಂತ ತುಂಬಾ ಸಿನಿಮಾಗಳು ಮಾಡಿದ್ದಾರೆ, ಸುಜಿತ್ ಅಂತ ಇದ್ದಾರೆ ಸರ್. ಒಂದು ಒಳ್ಳೊಳ್ಳೆ ಪಾತ್ರಗಳು ಒಂದು ಕ್ಯಾರಿ ಮಾಡಿದ್ದೀನಿ ಸರ್.
ಸರ್, ವರ್ಣ ವೇದಂ ಅಂತ ಇದೆ. ವರ್ಣ ಅಂದ್ರೆ ಬೇರೆ ಬೇರೆಕ್ಕೂ ಅನ್ವಯ ಆಗುತ್ತೆ.
ಹಾಂ ಹಾಂ
ಸೊ ಏನಾದರೂ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್ಗೆ?
ಖಂಡಿತ ಇಲ್ಲ ಮೇಡಮ್. ಸೊ ವರ್ಣ ಅಂತ ಬಂದಾಗ ಅದು ಬರುತ್ತೆ, ಖಂಡಿತ ಇಲ್ಲ ಮೇಡಮ್. ಖಂಡಿತ ಕಂಪ್ಲೀಟ್ ಸಿನಿಮಾ ಕಲರ್ ಬಗ್ಗೆ ಮಾತಾಡಿದ್ದೀನಿ ಮೇಡಮ್. ಒಂದು ಕಲರ್ ಮಾಫಿಯಾ, ಒಂದು ಕಂಟೆಂಟ್ ಇದೆ, ಆ ಕಂಟೆಂಟ್ ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಆ ಕಂಟೆಂಟ್ ಬಗ್ಗೆನೇ ಸಿನಿಮಾ ಕತೆ ಟ್ರಾವೆಲ್ ಆಗುತ್ತೆ. ಬಟ್ ಬಣ್ಣಗಳ ಮೇಲೆ ಹೋಗ್ತೀವಿ, ಯಾವುದೇ ಕಾಂಟ್ರವರ್ಸಿ ವಿಷಯ ಇಲ್ಲ, ಒಂದು ಕಂಟೆಂಟ್ ಪ್ಯೂರ್ಲಿ.
ಅಂದ್ರೆ ಕಲರ್ ಮಾಫಿಯಾ.
ಸರ್, ಇವಾಗ ಫುಡ್ ಅಡಲ್ಟ್ರೇಷನ್ ಬಗ್ಗೆ ಕಲರ್ ಕೆಮಿಕಲ್ಸ್ ಏನು ಯೂಸ್ ಮಾಡ್ತಾ ಇದೆ ಅದ್ರ ಬಗ್ಗೆ ಒಂದು ಆಳವಾಗಿ ಒಂದು ಬರ್ದಿದ್ದೀನಿ ಅದು ಬ್ಯಾಕ್ ಡ್ರಾಪ್ ಅಲ್ಲಿ.
ಏನಾದರೂ ರಿಯಲ್ ಇನ್ಸಿಡೆಂಟ್ ತಗೊಂಡ್ ಮಾಡಿದ್ದೀರಾ ಸರ್, ಅಥವಾ ನಿಮ್ಮದೇ ಕಲ್ಪನೆ?
ಕಲ್ಪನೆ ಒಂದು ಬ್ಯೂಟಿಫುಲ್ ಅಲ್ಲಿಗೆ ಒಂದು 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 ವಿಷಯ ಸಿಕ್ಕಿತ್ತು. ಸೊ ಆ ವಿಷಯನ ಇವಾಗ ನಮ್ಮ ಒಂದು ಏನಂತ ಹೇಳ್ತಾರೆ, ಲೈಕ್ ಒಂದು ವೇರ್ I have written ನನ್ನ ಒಂದು ಜರ್ನಿನ ನೋಡಿದಾಗ ತುಂಬಾ ಸಿನಿಮಾ ಮಾಡೋಕ್ಕೆ ಒಂದು ಒದ್ದಾಟ ನಡೀತಾನೆ ಇತ್ತು. ಕಂಟೆಂಟ್ ವಿಷಯಗಳನ್ನ, ಕಂಟೆಂಟೇ ಕಿಂಗ್ ಅಂತ ತುಂಬಾ ಪ್ರೊಡ್ಯೂಸರ್ಸ್ಗೆ ನಮ್ಮ ಮನದಟ್ಟು ಮಾಡಕ್ ಹೋಗ್ತಿದ್ರು ಕೂಡ ಯಾರು ಅದು ರಿಯಲೈಸ್ ಆಗ್ತಾ ಇಲ್ಲ, ತುಂಬಾ ಒದ್ದಾಟ ಕೊನೆಗೆ. ಸೊ ಲೈಕ್ ಇವಾಗ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ಅಥವಾ ಬೇರೆ ಇಂಡಸ್ಟ್ರಿಗಳು ಕಂಟೆಂಟ್ ಅಲ್ಲಿ ಕಿಂಗ್ ಆಗಿದಾವೆ. ಇವಾಗ OTT platform ಇಂದ ಜನನು ಕೂಡ ಆ ಕಂಟೆಂಟ್ ಸಿನಿಮಾನ ಕಮರ್ಷಿಯಲ್ ಆಗಿ ಪ್ರೆಸೆಂಟ್ ಮಾಡಿದಾಗ ತಗೊಳ್ತಾ ಇದಾರೆ. ಸೊ ಕಂಟೆಂಟ್ ಅಲ್ಲಿ ನಾವು ಹಿಂದುಳಿತಾನೆ ಇದೀವಿ ಅಂತ ನಂಗೆ ಅನಿಸ್ತು. ಎಲ್ಲೋ ಒಂದ್ ಕಡೆ ಲೇಟೆಸ್ಟ್ ಆ ಕಂಟೆಂಟ್ ಮೇಲೆ ಕಮರ್ಷಿಯಲ್ ಆಗಿ ಕಂಟೆಂಟ್ ಕಮರ್ಷಿಯಲ್ ಕ್ರಾಫ್ಟ್ ಮಾಡೋದ್ರೆ ಒಂದು ವಿಷಯನ ಸಿಕ್ಕಿತ್ತು, ಅದ್ರ ಮೇಲೆ ಕಮರ್ಷಿಯಲ್ ಆಗಿ ಕ್ರಾಫ್ಟ್ ಮಾಡಿದೆ.
ಇವತ್ತಿನ ಸಾಂಗ್ ಶೂಟಿಂಗ್ ಬಗ್ಗೆ ಹೇಳಿ ಸರ್.
ವರ್ಣವೇದಂ ಅಂತ, ಸಾರಿ, ವರ್ಣವೇ ಒಂದು ಟೈಟಲ್ ಟ್ರ್ಯಾಕ್ ಒಂದು ಸಾಂಗು. ಇದು ಸಾಂಗ್ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಗಗನ್ ಬಡೇರಿಯಾ ಅಂತ, ಸಿಂಗರ್ ಬಂದ್ಬಿಟ್ಟು ಲೈಕ್ ರಜತ್ ಹೆಗಡೆ ಮತ್ತೆ ತನುಷಾ ಅಂತ ಸಿಂಗರು ಸರ್, ದೇವಸನ್. ಇದು ಮೋಹಿನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದಾರೆ.
ಬೇರೆ ಯಾರೆಲ್ಲ ಇದ್ದಾರೆ ಸಿನಿಮಾದಲ್ಲಿ ಇವ್ರು ಬಿಟ್ಟು ಆ ಸೀನಿಯರ್ ಆರ್ಟಿಸ್ಟ್ಗಳು ಆ ಥರ ಯಾರು ಇಟ್ಕೊಂಡಿದ್ದಾರೆ ಅಂತ?
ಸರ್, ಅದೇ ಸರ್, ಲೈಕ್ ಪ್ರೀತಮು, ರಾಜ್ ಬಲಡಿ ಮೇನ್ ಅವ್ರ ಹೀರೋ ತಂದೆ, ಹೀರೋಯಿನ್ ತಂದೆ, ಇವರಿಬ್ಬರ ಮೇಲೆ, ಎರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಮೇಲೆ ಟ್ರಾವೆಲ್ ಆಗುತ್ತೆ ಸರ್. ಸೊ ಅವರಿಬ್ಬರ ಮೇಲೆ ಟ್ರಾವೆಲ್ ಆಗುತ್ತೆ. ಆ ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಅವ್ರ ಮೇನ್ ಪಾತ್ರದಾಗಿ ಕ್ಯಾರಿ ಮಾಡ್ತೀವಿ ಸರ್.
ಇದೇನು?
ಎಷ್ಟು ಪೋರ್ಷನ್ ಕಂಪ್ಲೀಟ್ ಆಗಿದೆ? ಎಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ?
ಕಂಪ್ಲೀಟ್ ಆಗಿದೆ ಮೇಡಮ್, 95% ಆಗೋಗಿದೆ. ಓನ್ಲಿ ಎರಡು ಸಾಂಗು ಮತ್ತೆ ಒಂದು ಫೈಟ್ ಆದ್ರೆ ಸಿನಿಮಾ ಕುಂಬಳಕಾಯಿ.
ಬೇರೆ ಯಾರು? ಕೂಡ ಇವ್ರಿಗೆ.
ನಾನು ಸಿನಿಮಾ ನನ್ನ ಬ್ಯಾನರ್ ಅಲ್ಲಿ ಶ್ರೀನಿವಾಸ್ ತಿಮ್ಮಯ್ಯ ಫಿಲಂ ಫ್ಯಾಕ್ಟ್ರಿ ಅಂತ ಮಾಡ್ಕೊಂಡೆ, ಸ್ಟಾಫ್ ಅಂತ ಒಂದು ಇದರಲ್ಲಿ. Because ತುಂಬಾ ಒದ್ದಾಡ್ತಿದ್ದಾಗ ನನ್ನ ಹತ್ರ ಏನೋ ಒಂದು ಸಣ್ಣ ಪುಟ್ಟ ಅಮೌಂಟ್ ಇತ್ತು, ಅದ್ರಲ್ಲಿ ಮಾಡ್ಕೊಂಡೆ. ಅದಾದ ನಂತರ ಒಬ್ರು ಯಾರೊಬ್ರು ಪ್ರಾಮಿಸ್ ಮಾಡಿದ್ರು, ಮಾಡ್ತೀನಿ ಅಂತ ಬಂದು ಅದ್ರಲ್ಲೇ ಕೈ ಬಿಟ್ಟು ಹೋಗ್ಬಿಟ್ರು. ಕೊನೆಗೆ ಧ್ಯಾನ್ ನಾಯಿ ಆಮೇಲೆ ನೈಋತ್ಯ ಒಂದು ಫಂಡ್ ಮಾಡಿದ್ರು. ಸೊ ಅದಾದ್ಮೇಲೆ ತೇಕ ವಿಶ್ವನಾಥ್ ಚಂದ್ರಶೇಖರ್ ಅಂತ ಒಬ್ರಿದ್ದಾರೆ, ಆಮೇಲೆ ಭೀಮೇಶ್ ಸರ್ ಅಂತ, ಸರ್ ಬನ್ನಿ ಸರ್, ಭೀಮೇಶ್ ರಾಜೇಶ್ ಸರ್ ಅಂತ. ಸೊ ಲೈಕ್ ಅವರೆಲ್ಲರೂ ಒಂದು ನನ್ನ ಕನಸಿಗೆ ಒಂದು ಧಾರೆ ಎರೆದ್ರು ಸರ್. ಸೊ ಈ ರೀತಿಲಿ ಒಂದು ಟೀಮು ಇಲ್ಲಿ ವಿಶ್ವನಾಥ್ ಸರ್ ಇಲ್ಲಿ ಕೂತಿದ್ದಾರೆ. ಎಲ್ರದ್ದು ಒಂದು ಒಂದು ಕಾಂಟ್ರಿಬ್ಯೂಷನ್ ಅಲ್ಲಿ ಸಿನಿಮಾ ಇಲ್ಲಿವರೆಗೂ ಬಂದು ನಿಂತಿದೆ ಸರ್.
Yes sir.
ಕೂಡ ಬಂಡವಾಳ ಹೂಡಿದ್ದೀನಿ. ಶ್ರೀನಿವಾಸ್ ಸರ್ ಬಗ್ಗೆ ಎಲ್ಲರಿಗೂ ಗೊತ್ತು. ಆ್ಯಕ್ಚುಲಿ ಅವ್ರನ್ನ ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ. ಅವ್ರಿಗೆ ಅದ್ಭುತವಾದಂಥ ಟ್ಯಾಲೆಂಟ್ ಇದೆ. ಅವ್ರ ಟ್ಯಾಲೆಂಟ್ ಇನ್ನೂ ಒಂದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕಂತ ನಮಗೆ ತುಂಬಾನೇ ಆಸೆ. ಹಾಗಾಗಿ ಅವರು ಈ ವರ್ಣವೇದಂ ಚಿತ್ರದ ಬಗ್ಗೆ ಮಾತಾಡಿದಾಗ ನಾನು ಹೇಳಿದೆ, ಆಯ್ತು ಸರ್, ಖಂಡಿತ ಆಗ್ತೀನಿ, ನಿಮ್ಮೊಟ್ಟಿಗೆ ನಾವಿರ್ತೀವಿ, ನೀವು ಮಾಡಿ, ಈ ಚಿತ್ರ ಖಂಡಿತ ಯಶಸ್ವಿ ಆಗುತ್ತೆ ಅಂತ. ಯಾಕಂದ್ರೆ ಅವರು ಕತೆ ಹೇಳಿದಾಗ್ಲೂ ಭಾಳ ಅದ್ಭುತವಾಗಿ ಹೇಳಿದ್ರು. ಮತ್ತೆ ಸರ್ ಹೇಳ್ದಂಗೆ ಕಂಟೆಂಟ್ ವೈಸ್ ಮೂವಿಗಳು ಕನ್ನಡದಲ್ಲಿ ಬರಬೇಕು. ಆ ಕಾರಣದಿಂದಾಗಿ ಇವತ್ತು ಈ ಚಿತ್ರಕ್ಕೆ ನಾನು ಬಂಡವಾಳ ಹೂಡಿರೋದು ನನಗೆ ತುಂಬಾನೇ ಖುಷಿ ಇದೆ. ಹಾಗಾಗಿ ಈ ವರ್ಣವೇದಂ ಚಿತ್ರ ಖಂಡಿತ ಕನ್ನಡದಲ್ಲೊಂದು ಸೂಪರ್ ಡೂಪರ್ ಚಿತ್ರ ಆಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಸರ್, ಇದಕ್ಕಿಂತ ಮುಂಚೆ ಏನಾದರೂ ಸಿನಿಮಾ ಮಾಡಿದ್ದೀರಾ ಅಥವಾ ನಿಮ್ಮ ಹಿನ್ನೆಲೆ ಏನು?
ಮಾಡಿದ್ದೀನಿ. ರಾವೆನ್ ಅಂತ ಬರ್ತಾ ಇದೆ ಈಗ ಫೆಬ್ರವರಿಯಲ್ಲಿ ರಿಲೀಸ್ಗೆ, ಅದು ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದೀವಿ. ಮತ್ತೆ ಇನ್ನೊಂದು ಚಿತ್ರನೂ ಕೂಡ ಶೂಟಿಂಗ್ ನಡೀತಾ ಇದೆ, ಬ್ಯಾಚುಲರ್ಸ್ not allowed ಅಂತ. ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ರಚಿತಾ ರಾಮ್ ಅವ್ರದ್ದು ಲವ್ ಮಿ ಆರ್ ಹೇಟ್ ಮೀ ಅಂತ, ಅದಕ್ಕೂ ಕೂಡ ಒಂದಷ್ಟು ಬಂಡವಾಳನ ಹೂಡಿದ್ದೀನಿ. ಅದು ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದು ರಿಲೀಸಿಗೆ ರೆಡಿ ಇದೆ. ವಿಶ್ವ ಪ್ರೊಡಕ್ಷನ್ಸ್ ಮುಖಾಂತರ ಚಿತ್ರ ನಿರ್ಮಾಣನ ಮಾಡ್ತಾ ಇದ್ದೀನಿ.
ಸರ್, ಈ ಸಿನಿಮಾ ಟೋಟಲ್ ಬಜೆಟ್ ಪ್ಲಾನ್ ಏನು?
ಅದು ಟೋಟಲ್ ಬಜೆಟು ಶ್ರೀನಿವಾಸ್ ಸರ್ಗೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಏನು ನಮ್ಮ ಕಡೆಯಿಂದ ಅವಶ್ಯಕತೆ ಇದೆ ಅದನ್ನು ನಾವು ಅವ್ರಿಗೆ ಪೂರೈಸಿದ್ದೀವಿ.
ಅಲ್ಲ, ಒಂದು ಥಾಟ್ ಇರುತ್ತಲ್ಲ, ಇದರಲ್ಲಿ ಮುಗಿಸ್ಬೇಕು ಇಷ್ಟು ಪ್ಲಾನ್.
ಅದೇ ಒಂದು ಟೋಟಲ್ ಬಜೆಟ್.
ಹೇಳಿ ಹೇಳಿ sir. Sir, 1.5 crore sir. ಯಾವುದೇ ರೀತಿ ಅತಿಶಯೋಕ್ತಿ ಇಲ್ಲ ಸರ್. ನಮ್ಮ ಸಿನಿಮಾ ಯಾವುದೇ ದೊಡ್ಡ ಬಂಡವಾಳ ಹಾಕಿಲ್ಲ ಸರ್. 1.5 ಎಲ್ಲ ಒಂದು ಕೊರಗು ಮಾತಾಡ್ಬೋದಾ? ಅವ್ರು ಮಾತಾಡ ಏನು ಅಂತ ಹೇಳಿದ್ರೆ, ಲೈಕ್ ಒಂದು ಎಲ್ಲಾ ಸಿನಿಮಾ ನಿರ್ದೇಶಕರ ಮೇಲೂ ಒಂದು ಇದಿದೆ ಸರ್ ಅಪವಾದ.
ಹಾಂ, ಹೇಳಿ ಹೇಳಿ.
1 ಕೋಟಿ ಹೇಳ್ತಾನೆ, 5 ಕೋಟಿ ಮಾಡ್ತಾನೆ, 5 ಕೋಟಿ ಹೇಳ್ತಾನೆ, 10 ಕೋಟಿ ಮಾಡ್ತಾನೆ ಅಂತ. ಬಟ್ ಏನಕ್ಕೆ ಜಾಸ್ತಿ ಅಂತ ಅಂತ ಅನಲೈಸ್ ಮಾಡಲ್ಲ ಸರ್ ಎಲ್ಲರೂ ಕೂಡ. ಎಲ್ಲಿ ಜಾಸ್ತಿ ಆಯ್ತು ಅಂತ ಅನಲೈಸ್ ಮಾಡಲ್ಲ ಸರ್. ಪ್ರಿಪ್ರೇಷನ್ ಚೆನ್ನಾಗಿಲ್ಲ ಅಂತ, ಪೇಪರ್ ವರ್ಕ್ ನಾವು ಚೆನ್ನಾಗಿ ಮಾಡಿಲ್ಲ ಅಂತ ಬಂದಾಗ ಸರ್, ಸೆಟ್ ಅಲ್ಲಿ ನಾವು ಪ್ರಿಪ್ರೇಷನ್ ಆದಾಗ ಡ್ಯಾಮೇಜ್ ಆಗೇ ಆಗುತ್ತೆ. ಸೊ ಮೋರ್ I prepare. ಇವಾಗ ನಾನು 1.5 ವರ್ಷ, ಆಲ್ಮೋಸ್ಟ್ 16 ತಿಂಗಳು ಕತೆ ಬರೀತೀನಿ ಸರ್. ತಿರ್ಗಾ ಅದ್ರ ಮೇಲೆ 6 ತಿಂಗಳು ಕಂಪ್ಲೀಟ್ ಪ್ರೊಡಕ್ಷನ್ ಹೇಗೆ ಎಕ್ಸಿಕ್ಯೂಷನ್ ಅಂತ. ಇವಾಗ ಈ ಸಿನಿಮಾ ನಾನೇ ಕಾಸ್ಟ್ಯೂಮ್ ಡಿಸೈನರ್, ನಾನೇ ಆರ್ಟ್ ಡೈರೆಕ್ಟರ್. ಸೊ ನನಗೆ ಎಲ್ಲೆಲ್ಲಿ ಕಾಸ್ಟ್ ಕಟಿಂಗ್ ಆಗುತ್ತೆ ಅಂತ ಗೊತ್ತು ಸರ್. ಎಲ್ಲಿ ಯಾವುದಕ್ಕೆ ಖರ್ಚು. ಇವಾಗ ನಾನು ಹೇಳ್ಬೇಕಂದ್ರೆ ನನ್ನ ಲಿಮಿಟೇಷನ್, ನಾನು ಇಲ್ಲಿ ಮಾಡೋಕ್ಕೆ ಯೋಗ್ಯತೆನೇ ಇಲ್ಲ ಸರ್ ನಾನು. ಬಟ್ ಅದೇ ನಾನು ಅದನ್ನ ಎಲ್ಲೆಲ್ಲಿ ಹೇಗೆ ಹೇಗೆ ಕಟ್ ಮಾಡಿದ್ದೀನಿ. ಸೊ ಟೆಕ್ನಿಕಲ್ ಆಗಿ ಏನೇನು one of the finest equipment ತಗೊಂಡಿದ್ದೀನಿ, ಫೈನೆಸ್ಟ್ ಟೆಕ್ನಿಷಿಯನ್ಸ್ ತಗೊಂಡಿದ್ದೀನಿ. 1.5 ಬಜೆಟ್, ನಾನು ಇನ್ನು 1.3 ಒಳಗಡೆ ಇದ್ದೀನಿ ಸರ್. ಇನ್ನು 20 ಲಕ್ಷ ಇದೆ ನನಗೆ ಬ್ಯಾಲೆನ್ಸ್ ಅಲ್ಲಿ ಇದ್ದೀನಿ. ಎಲ್ಲರೂ 1.5, 2 ಕೋಟಿ ಆಗಿರುತ್ತೆ, 3 ಒಂದು ಬಜೆಟ್ ಹೇಳ್ತಾರೆ, ಅಷ್ಟೊಳಗಡೆನೆ ಇದ್ದೀನಿ ಸರ್. ಅಷ್ಟು ಡೀಟೇಲ್ ಆಗಿ ಎಲ್ಲೆಲ್ಲಿ ಎಲ್ಲಿ ಬೇಕೋ ಅಲ್ಲಿ ಮಾತ್ರನೇ ನಾನು ಖರ್ಚು ಮಾಡಿದ್ದೀನಿ. ಫುಲ್ ಕಂಟ್ರೋಲು ನನ್ನ. ಅಂದ್ರೆ ಸಿನಿಮಾದ ಕಂಪ್ಲೀಟ್ ಲೇಬರ್ ಇಂದ ಹಿಡಿದು ಸಿನಿಮಾ ಹೆಂಗ್ ವರ್ಕ್ ಆಗುತ್ತೆ ಅಂತ ಕಂಪ್ಲೀಟ್ ನಾಲೆಜ್ ಇದ್ದಾಗ ಸಿನಿಮಾ ಬಜೆಟು ಮೀರಿ ಹೋಗಲ್ಲ ಸರ್. ಆಮೇಲೆ ಸಿನಿಮಾ ಲಾಸ್ ಆಗಲ್ಲ ಸರ್. ಸಿನಿಮಾ ಕರೆಕ್ಟಾಗಿ ಒಳ್ಳೆ ನಾವು ಪೇಪರ್ ಮೇಲೆ ಫೈಟ್ ಮಾಡಿದ್ರೆ ನಾವು ಥಿಯೇಟರ್ ಮುಂದೆ ಫೈಟ್ ಮಾಡಲ್ಲ ಸರ್. ಸೊ ಆ ರೀತಿಲಿ ಆ ಒಂದು ಬಜೆಟ್ 1.5 ಸರ್.
ಶ್ರೀನಿವಾಸ್ ಸರ್ದು ಒಂದು ಅದ್ಭುತ ಏನಂತಂದ್ರೆ, ಹಾರ್ಡ್ ವರ್ಕ್ ಅವರೇ ಇಳಿತಾರೆ. ಪ್ರತಿಯೊಂದು ಒಂದು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಮತ್ತೆ ಆರ್ಟಿಸ್ಟ್ಗಳದ್ದಾಗಿರ್ಬೋದು, ಏನೇ ಇದ್ರೂ ಯಾರಿಗೊಬ್ರು ಜವಾಬ್ದಾರಿ ಕೊಟ್ಟು ಹಿಂದೆ ಕುತ್ಕೊಳ್ಳುವಂಥ ಕೆಲಸ ಮಾಡಲ್ಲ. ಕಂಪ್ಲೀಟಾಗಿ ಇಳಿದು ಅವರು ಆ ಡೆಡಿಕೇಶನ್ ಇಟ್ಟು ಏನೋ ಒಂದು ಮಾಡಲೇಬೇಕು ಅಂತ ಸಾಧನೆ ಅನ್ನೋದು ಇಳಿದಿದ್ದಾರೆ. ಹಾಗಾಗಿ ಅವ್ರ ಮೇಲೆ ನಮಗೆ ಬಹಳನೇ ಭರವಸೆ ಇದೆ. ಖಂಡಿತ ಚಿತ್ರರಂಗದಲ್ಲಿ ಒಂದು ಕನ್ನಡದ ಅದ್ಭುತವಾದಂಥ ನಿರ್ದೇಶಕ ಕನ್ನಡ ಚಿತ್ರೋದ್ಯಮಕ್ಕೆ ಖಂಡಿತ ಈ ಮೂವಿ ಮುಖಾಂತರ ಮತ್ತು ಸಿಗ್ತಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಒಂದೇ ಲ್ಯಾಂಗ್ವೇಜ್ ಕನ್ನಡ ಮಾತ್ರ.
ಸರ್, ಕನ್ನಡ ಮಾತ್ರ ಸರ್. ನನಗೆ ಭಾಷೆ ಮೇಲೆ ಆಮೇಲೆ ಎಲ್ಲ ಲ್ಯಾಂಗ್ವೇಜ್ ಒಂದು ಸೊಗಡಿರುತ್ತೆ ಸರ್. ಆಮೇಲೆ ನನ್ನ ಒಂದು ಅಭಿಪ್ರಾಯ, ನಾವು ಪ್ಯಾನ್ ಇಂಡಿಯಾ ಅನ್ನೋದು ಎಲ್ಲೋ ಒಂದ್ ಕಡೆ ನಾವು ತಪ್ಪು ಮಾಹಿತಿ ಕೊಟ್ಟಿದ್ದೀವಿ ಸರ್. ಸರ್, ಪ್ಯಾನ್ ಇಂಡಿಯಾ ಅಂದ್ರೆ ರವಿಚಂದ್ರ ಸರ್ ಮಾಡಿದ್ದು pan India sir. Kannada take ಮಾಡಿದೆ ಸರ್, ಬಂದು ಸರ್ ತೆಲುಗು ಟೇಕ್ ಮಾಡಿದೆ ಸರ್, ತಮಿಳ್ ಟೇಕ್ ಮಾಡಿದೆ ಸರ್. ಸ್ವಂತ ಪ್ರತಿಯೊಂದು ಭಾಷೆದು ಒಂದು ಸೊಗಡಿರುತ್ತೆ. ನೀವು ಹೇಗಿದ್ದೀರಾ ಅಂತ ಹೇಳಿದಾಗ, ನಾನು ಇನ್ನೊಂದು ಸ್ಲ್ಯಾಂಗ್ ಅಲ್ಲಿ ಹೇಗಿದ್ದೀರಾ ಅಂತ ಹೇಳಿದಾಗ ಆ ಲ್ಯಾಂಗ್ವೇಜ್ ಅಲ್ಲೇ ನಾನು ಟೇಕ್ ತಗೋಬೇಕು sir. That is pan India. If the all the language has taken on the set, ಎಲ್ಲರೂ ಆ ಲಿಪ್ಸಿಂಗ್ ಮಾಡಿ ತಗೊಂಡಿದ್ದ ಪ್ಯಾನ್ ಇಂಡಿಯಾ ಸರ್. ನಾನು I strongly believe, ನಾನು ಬೀಯಿಂಗ್ ಕನ್ನಡಿಗನಾಗಿ ನನ್ನ ಕನ್ನಡ ಪ್ರತಿ ಪದಗಳ ಉಚ್ಚಾರಣೆಯನ್ನ, ಪ್ರತಿ ಲಿರಿಕ್ಸ್ನ ಸೊಗಡನ್ನ ನಾನು ಅದನ್ನ ಡೆಲಿವರಿ ಮಾಡ್ತೀನಿ ಸರ್. ಡಬ್ಬಿಂಗ್ ಮಾಡಿ ಪ್ಯಾನ್ ಇಂಡಿಯಾ ಅಂದ್ರೆ that could be done sir. Pan ನಾವು ಡಬ್ಬಿಂಗ್ 5 ದಿವಸದಲ್ಲಿ ಮಾಡ್ಬೋದು ಸರ್. That is actually ನನ್ನ
ಬನ್ನಿ.
ಫಸ್ಟು ನಾನು ಮೇನ್ ಸರ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ನಾನು ಇಂಜಿನಿಯರ್, ಮೆಕ್ಯಾನಿಕಲ್ ಇಂಜಿನಿಯರ್ ಮುಗಿಸಿದ್ದೀನಿ. ಮುಗಿಸಿ ನಾನು ಸಿನಿಮಾ ಮೇಲೆ ಇಂಟ್ರೆಸ್ಟ್ ಬಂದಾಗ ಸರ್ ಫಸ್ಟ್ ಗೈಡ್ ಮಾಡಿದ್ದು. ಆ್ಯಂಡ್ ಅವತ್ತಿಂದ ಥಿಯೇಟ್ರ್ ಮಾಡಿದ್ದೀನಿ, ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರ್ ಅಂತ. ಅದಾದಮೇಲೆ ಸರ್ ಟ್ರೈನ್ ಮಾಡಿದ್ದಾರೆ ವಾಯ್ಸ್ ಮಾಡ್ಯುಲೇಷನ್, ನವರಸ ಸಾಧನ, ಆಮೇಲೆ ಡ್ಯಾನ್ಸಲ್ಲಿ ಸಾಲ್ಸಾ ಕಲಿಸಿದ್ದಾರೆ, ಕಂಟೆಂಪ್ರರಿ ಫ್ರೀ ಸ್ಟೈಲ್ ಎಲ್ಲ ಮಾಡಿಸಿದ್ದಾರೆ. ಒಂದು ಸ್ಪೆಷಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲದರಲ್ಲೂ ಡೀಟೇಲ್ ಓರಿಯೆಂಟೆಡ್ ಆಗಿ ಹೋಗ್ತಾರೆ. ಒಂದು ಸೀನ್ ಮೇಲೆ, ಒಂದು ಫ್ರೇಮ್ ಮೇಲೆ ತುಂಬ ಯೋಚನೆ ಮಾಡಿ, ತುಂಬ ವರ್ಕ್ ಮಾಡಿ ಅದನ್ನ ಕಟ್ಕೊಟ್ಟಿದ್ದಾರೆ. ಸೊ ಅದು ಸ್ಪೆಷಲ್ ಸರ್ ಬಗ್ಗೆ ಮತ್ತೆ ಮೂವಿ ಬಗ್ಗೆ.
ಇದೇ ಮೊದಲನೇ ಫಿಲಿಮ್ ನಿಂದ?
ಹಾಂ ಸರ್.
ಅದೇ ಏನು ತಯಾರಿ ಹೇಗೆ ನಡ್ಸ್ಕೊಂಡು ಈ ಸಿನಿಮಾ?
ಸರ್, ಅದೇ ಆಲ್ಮೋಸ್ಟ್ 1.5 ಇಯರ್ ಟ್ರೈನ್ ಮಾಡಿದ್ದೀನಿ. ಸರ್ ಜೊತೆನೇ ಇದ್ದೆ. ಲೈಕ್ ಎಲ್ಲ ಕಡೆ ಕಂಟೆಂಪ್ರರಿ ಡ್ಯಾನ್ಸ್ ವೈಸ್ ಆದರೆ ಕಂಟೆಂಪ್ರರಿ ಸಾಲ್ಸಾ ಫ್ರೀ ಸ್ಟೈಲ್ ಮಾಡಿದ್ದೀನಿ. ಆ್ಯಕ್ಟಿಂಗ್ ವೈಸ್ ನವರಸ ಸಾಧನ ಮುಗಿಸಿದ್ದೀನಿ. ಬ್ಯಾಂಗ್ಳೂರ್ ಏಷ್ಯನ್ ಥಿಯೇಟ್ರಲ್ಲಿ ನಾಟಕನೂ ಮಾಡಿದ್ದೀನಿ. ವಾಯ್ಸ್ ಮಾಡ್ಯುಲೇಷನ್ ಪ್ರತಿಯೊಂದು ಮಾಡಿಸಿದ್ರು ಸರ್. I work ಎಲ್ಲ, ಬಾಡಿ ಲ್ಯಾಂಗ್ವೇಜು ಎಲ್ಲದ್ರ ಮೇಲೆ ವರ್ಕ್ ಮಾಡಿ.
ನಿಮ್ಮ ಪಾತ್ರ ಹೆಂಗ್ ಸಾಗುತ್ತೆ? ಸಿನಿಮಾ ಕತೆ ಕೇಳಿದ್ರೆ ಶೂಟಿಂಗ್
ಪಾತ್ರ ಸ್ವಲ್ಪ like bubbly energetic musician, like ತುಂಬ ರಿಚ್ ಫ್ಯಾಮಿಲಿಯಿಂದ ಬಂದಿದ್ದಾನೆ. ಅವನದು ಆ ಫ್ಯಾಮಿಲಿ ಬಗ್ಗೆ ತುಂಬ ಕೇರ್ ಇದೆ. At the same time heroine ಜೊತೆ ಒಡನಾಟ ಹೆಂಗ್ ನಡೆಯುತ್ತೆ, ಮತ್ತೆ ಕಲರ್ ಮಾಫಿಯಾ ಬಗ್ಗೆ ಹೆಂಗ್ ಇಬ್ರು ಇನ್ವಾಲ್ವ್ ಆಗಿ ಸಾಲ್ವ್ ಮಾಡ್ತಾರೆ ಅನ್ನೋದು ಬಂತು.
ಫೈಟ್ಸ್ ಏನಾದ್ರು ಇದೆ?
ಫೈಟ್ಸ್ ಇದೆ, ಇದಾವೆ, ನಾಲ್ಕು ಇದೆ ಟೋಟಲ್. ಚೆನ್ನಾಗಿ ಬಂತು. ಕುಂಫು ಚಂದ್ರು ಅವ್ರು ಮಾಡ್ತಾರೆ.
ಕುಂಫು ಮಾಸ್ಟರ್ ಮಾಡಿದೆ.
ನಿಮ್ಗೆ ಹೆಸರು ಸಿನಿಮಾ ಬಂದ್ಮೇಲೆ ಚೇಂಜ್ ಮಾಡ್ಕೊಂಡ್ರ?
ಇಲ್ಲ ಸರ್, ನನ್ನ ಹೆಸರೇ ನೈಋತ್ಯ ಅಂತ ಅಪ್ಪ ಇಟ್ಟಿದ್ದು ಹೆಸರು, ಡಿಫ್ರೆಂಟ್ ಆಗಿರಲಿ.
ಮೊದಲೇ ನೈಋತ್ಯ ಆಗ್ನೇಯ ಹಂಗೆ ಇಟ್ಕೊಂಡಿದ್ದೀರ, ಡಿಫ್ರೆಂಟ್ ಅದೇನೆ.
ಚೆನ್ನಾಗಿದೆ ಹೆಸರು.
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಓಕೆ,
ಎಲ್ರಿಗೂ ನಮಸ್ಕಾರ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನನ್ನ ಹೆಸರು Prathiksha Prabhu. ನಾನು ಹುಟ್ಟು ಬೆಳೆದಿದ್ದು ಮಂಗಳೂರಲ್ಲಿ. ಆ್ಯಕ್ಚುಲಿ ಸರ್ ಬಗ್ಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ಸಿನಿಮಾ.
ಸಿನಿಮಾ.
ನಿಮ್ಮ ಬಗ್ಗೆ, ಸಿನಿಮಾ ಬಗ್ಗೆ ಹೇಳಿ.
ಓಕೆ, ಆ್ಯಕ್ಚುಲಿ ಒಂದು 2-3 ವರ್ಷದಿಂದ ನಾನು ಈ ಸಿನಿಮಾ ಮಾಡ್ತಿದ್ದೀನಿ. ಆ್ಯಂಡ್ 3 ವರ್ಷದ ಎಕ್ಸ್ಪೀರಿಯನ್ಸ್ನ ಶಬ್ದದಲ್ಲಿ ಅಥವಾ ಸಂಖ್ಯೆಗಳಲ್ಲಿ ತೂಕ ಮಾಡೋದು ನನಗೆ ಇಷ್ಟ ಇಲ್ಲ. ಸೊ ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಒಂದು ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಬೋದು ಈ ಫಿಲ್ಮು.
ಅಲ್ಲ, ತೂಕ ಮಾಡಬೇಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಪಾತ್ರದ ಬಗ್ಗೆ ಹೇಳಿ.
ನನ್ನ ಪಾತ್ರ ಹೋಟೆಲ್ ಮ್ಯಾನೇಜ್ಮೆಂಟ್ ಹುಡುಗಿ, ಆ್ಯಕ್ಚುಲಿ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟು. ಅವಳು ವೋಕಲಿಸ್ಟು ಸಿನಿಮಾದಲ್ಲಿ. ಅದೇ ಒಂಚೂರು ಏನಂತ ಲವ್ಲಿ ಆಗಿದ್ದಾಳೆ ಅವಳು. ಅವಳು ಫ್ಯಾಮಿಲಿ ಓರಿಯೆಂಟೆಡು, ಎಲ್ರಿಗೆ ತುಂಬಾ ಕೇರಿಂಗ್ ಥರ ಇರೋದು.
ನಿಮ್ಮ ಫಸ್ಟ್ ಮೂವಿ?
ಎಸ್.
ಹೌದು.
ಇದಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಿ?
ಅಂದರೆ ಕಾಲೇಜಲ್ಲಿ ಇವಾಗಲೂ ನಾನು ಓದ್ತಿದ್ದೀನಿ, ಕಾಲೇಜಲ್ಲಿ ಇದ್ದೀನಿ. ಸೊ ಇದೇ ಫಸ್ಟ್ ಮೂವಿ ಡೆಬ್ಯೂ.
ಯಾವ ಕಾಲೇಜ್ ಹೆಸರು?
ಮಂಗಳೂರಲ್ಲಿ ಸೇಂಟ್ ಅಲಾಶಿಯಸ್ ಅಂತ.
ಈ ಅವಕಾಶ ಬಂದಿದೆ.
ನನ್ನ ಫ್ಯಾಮಿಲಿ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದ್ದು.
ಅಂದರೆ ಸಿನಿಮಾದಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಕಲಿತಾ ಇರ್ತೀವಿ ನೀವು?
ಹಾಂ, ಹೌದು, ಹೋಟೆಲ್ ಮ್ಯಾನೇಜ್ಮೆಂಟ್ ಸ್ಟೂಡೆಂಟ್.
ನಿಮ್ಮಿಂದಾನೇ ಮಾಫಿಯಾ ಸ್ಟಾರ್ಟ್ ಆಗುತ್ತೆ ಅಥವಾ?
ಎಸ್, ಇವಳ ಪಾತ್ರ ಲೈಕ್ she, ಇವಳ ಒಂದು ಹ್ಯಾಬಿಟ್ ಇರುತ್ತೆ, ಒಂದು ತಿಂಗಳಿಗೆ ಒಂದ್ಸಲ she devotes her one day for the social ಕಾಸಿಗೆ ಮಾಡ್ತಿರ್ತಾಳೆ. ಅದರಲ್ಲಿ ಒಂದೊಂದು ಕಾಸು ಮಾಡ್ತಿರ್ತಾಳೆ. ಅಲ್ಲಿ ಒಂದು ಕಾಸಲ್ಲಿ ಒಂದು ಕಲರ್ ಮಾಫಿಯಾದ್ ಗೊತ್ತಾಗುತ್ತೆ. ಸೊ ಲೈಕ್ ಆ ಕಲರ್ ಮಾಫಿಯಾ ಅಂದ್ರೆ ಕಲರ್ದೊಂದು ಫ್ಯಾಕ್ಟ್ರಿ ಮರ್ಚೆಂಟು, ಹೀರೋ ತಂದೆ ಕಲರ್ ಮರ್ಚೆಂಟು ಅಂದ್ರೆ colour mafia. So she protest. ಅಲ್ಲಿ ಸುತ್ತಮುತ್ತ ಹಾಗೆ ಕತೆ ಟ್ರಾವೆಲ್ ಆಗುತ್ತೆ, ಒಂದೆರಡು ಫ್ಯಾಮಿಲಿ ಬ್ಯಾಕ್ ಡ್ರಾಪ್ ಅಲ್ಲಿ. Again elegant love story, but again Varnavedam content, ಆ content again I kept because ಅದನ್ನ USP, that is my selling point. ಅದು ಸಿನಿಮಾ ಥಿಯೇಟ್ರಲ್ಲೇ ನೋಡ್ಬೇಕು ಸರ್. ಎಲ್ಲರಿಗೂ ನಮಸ್ಕಾರ.
सर, ಎಲ್ಲರಿಗೂ नमस्कार। मुझे कन्नड़ा नहीं आता है। हाँ, एक्चुअली ये भी पूरा डायरेक्टर सर सिखाए थे अभी, ಎಲ್ಲರಿಗೂ नमस्कार वो जो लाइन है। और मुझे ये सॉन्ग कोरियोग्राफी करने में बहुत मज़ा आ रहा है और हमारे आर्टिस्ट लोग एंड हमारे DOP sir and director sir, सब लोग का सपोर्ट, सब लोग का बहुत सपोर्ट है इधर।
ಬನ್ನಿ ಸರ್,
बहुत अच्छा लग रहा है इधर काम करने में। और सब कन्नड़ा मीडिया को thank you so much इधर आने के लिए। एंड वंस अगेन ಎಲ್ಲರಿಗೂ नमस्कार। ये मूवी को सपोर्ट करो, बहुत अच्छा कॉन्सेप्ट है और बहुत अच्छा सॉन्ग मुझे दिया। डायरेक्टर सर को thank you so much, beautiful song
Sir, you deserve it, sir. Thank you, sir.
ಇದೇ ಫಸ್ಟ್ ಫಿಲಿಮ್ ಇವ್ರದ್ದು ಫಸ್ಟ್.
ಹಾ.
था, उपाध्यक्ष टू ऐसा करा था। और मैं जानी मास्टर का असिस्टेंट हूँ इधर, पुनीत सर से और सब स्टाफ से काम कर रहा हूँ।
फिर भी कन्नड़ा नहीं सीखा है।
मगर ये हमारे मास्टर जस्ट वर्क बोलते थे, वही करता था सर। मतलब वो लैंग्वेज में उतना इन्वॉल्व नहीं होता था। हमारा डांस में लैंग्वेज क्या रहता है, 5 6 7 8 बोलना है और मार्क लगाना है, साउंड यही रहता है ना सर। तो वो लैंग्वेज सीखने के लिए उतना टाइम नहीं मिला है।
ಅವ್ರ ಮಾತು.
ನಮಸ್ಕಾರ, welcome to Bangalore Film City.
Yes sir, thank you. ಹೌದು sir, thank you sir. Sir, my heartfelt wishes from the Kannada industry. ಖಂಡಿತ ನಿಮ್ಮ ಸ್ಟುಡಿಯೋನ ನಾವು ಉಪಯೋಗಿಸ್ಕೊಳ್ತೀವಿ ಸರ್. ನಿಮಗೆ ಅಭೂತಪೂರ್ವ ಯಶಸ್ಸು ಸಿಗ್ಲಿ ಸರ್.
Thank you, thank you so much sir.
ಸರ್, ಎಷ್ಟು ಎಕರೆ ಇದೆ? ಕಿತ್ನಾ ಎಕರೆ?
ये 6 एकर्स में है सर।
ಇಲ್ಲಿ ಏನೇನು ಫೆಸಿಲಿಟಿ ಇದೆ?
ಈ ಫೆಸಿಲಿಟಿ ಯಾಕೆ?
इधर देखिए सर, ऑल बहुत सारे प्यारे सेट्स है इधर, बहुत अच्छे सेट्स है।
The facility sir.
ನೀವೇ ಹೇಳ್ಬಿಡಿ.
ಏನಿದೆ ಅದು ಹೇಳ್ಬಿಡಿ.
ಅವರು ಪಾಪ ಅವರು ಭಾಷೆ.
Sir, ಸ್ಟುಡಿಯೋದಲ್ಲಿ ನಿಮಗೆ ಎಲ್ಲ ರೀತಿಯದ್ದು ಇವಾಗ ಲಂಡನ್ ಸ್ಟೇಟ್ ಅಂತ ಒಂದು ಮಾಡಿದ್ದಾರೆ ಸರ್ ಇಲ್ಲಿ. ಆಮೇಲೆ what was that ಪಿತೂರ್ದು ಒಂದು ಸೆಟಪ್ ಮಾಡಿದ್ದಾರೆ ಸರ್.
Pithur
ಆಮೇಲೆ ತಿರ್ಗಾ ವೈಟ್ ಹೌಸ್ ಒಂದು ಮಾಡಿದ್ದಾರೆ ಸರ್, ಗ್ಲಾಸ್ ಹೌಸ್. ಆಮೇಲೆ ತಿರ್ಗಾ ಸೊ ಅಲ್ಲಿ ನಮಗೆ ಒಂದು ಕ್ಲಾಸಿಕಲ್ ಆಗಿ ಅಲ್ಲಿ ಎರಡು ಮುಂದೆ ಸೆಟಪ್, ಸೊ ಆಲ್ಮೋಸ್ಟ್ ಒಂದು ಏಳೆಂಟು ಸೆಟಪ್ ನ ಇಂಟೀರಿಯರ್ ಆಗಿ ಸ್ವಲ್ಪ ಲೈಕ್ ಶೂಟ್ ಮಾಡೋದಕ್ಕೆ, ಕ್ಲೋಸ್ ಅಪ್ ಶಾಟ್ಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಂಪ್ಲೀಟ್ ಒಂದು ಡ್ರೀಮ್ ಲ್ಯಾಂಡ್ ಸೃಷ್ಟಿ ಮಾಡಿದೆ ಸರ್ ಒಳಗಡೆ ಇಂಟೀರಿಯರ್ ಲೈಟ್ಸ್ಗೆಲ್ಲ. ಸೊ ಲೈಕ್ ಕಂಪ್ಲೀಟ್ ಒಂದು ಟೆಕ್ನಿಕಲ್ ಆಗಿ ನಮ್ಗೆ ಒಂದು ಸಿನಿಮಾ ಇಂಡಸ್ಟ್ರಿಗೆ ಎಷ್ಟೊಂದು ಕಡೆ ಬಂದ್ಬಿಟ್ಟು ವರ್ಕಿಂಗ್ ಸ್ಪೇಸ್ ಬೇಕು ಸರ್. ಟೆಕ್ನಿಕಲ್ ಎಕ್ವಿಪ್ಮೆಂಟ್ ನ ಇಟ್ಕೊಂಡು ವರ್ಕ್ ಮಾಡೋದಕ್ಕೆ ಆ ಸ್ಪೇಸ್ ಬೇಕು ಸರ್. ಆ ಸ್ಪೇಸ್ because ಅವ್ರು ನಿಜಾಮ್ ಸಿಟಿಲಿ ಅವ್ರು ಮಾಡಿರೋ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಹೈದರಾಬಾದ್ ಅಲ್ಲಿ ಆ ರೀತಿಲಿ ವರ್ಕಿಂಗ್, ಇವಾಗ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದೀವಲ್ಲ ಸರ್, ಆ ವರ್ಕಿಂಗ್ ಅಟ್ಮಾಸ್ಫಿಯರ್ಗೆ ನಮಗೆ ಆ ಸ್ಪೇಸ್ ಇದೆ ನಮಗೆ. ಸೊ ಲೈಕ್ ಶಾರ್ಟ್ ಕಂಪೋಸಿಷನ್ ಇಂದ ಹಿಡಿದು ಮೂವ್ಮೆಂಟ್ಗೆ ಆ ಕಂಪೋಸಿಷನ್ ಇದೆ. ಇವರೇ ಕನ್ಸ್ಟ್ರಕ್ಷನ್, ಆ ಕಂಪ್ಲೀಟ್ ಡಿಸೈನ್ ಇವರ ಒಂದು ಏನ್ ವಿಷನ್ ಇತ್ತು ಆ ರೀತಿಲಿ ಕಂಪ್ಲೀಟ್ ಮಾಡಿದ್ದಾರೆ ಸರ್.
ओके, नेक्स्ट टाइम पूरा कंप्लीट होने के बाद बुलाइए सब लोग इनॉग्रेशन के लिए।
श्योर सर, 30th को इनाग्रेशन है, आप लोग जरूर आना चाहिए।
ಶ್ರೀನಿವಾಸ್ ಸರ್, ನೆಕ್ಸ್ಟ್ ಅವ್ರನ್ನ ಹೀರೋ ಹಾಕೊಂಡು ಮಾಡ್ಬೋದು.
ಓಕೆ.
ಇಲ್ಲ ಸರ್, ಮಾತಾಡಿ ಒಂದು ಹೇಳಿದ್ದಾರೆ, ಒಂದು ಪ್ರೆಸೆಂಟ್ ಮಾಡಿದ್ದೀನಿ ಸರ್. ನಂದೇನೋ ಒಂದು 10 ಪೌಂಡ್ ಸ್ಕ್ರಿಪ್ಟ್ ಇದೆ.
ಹೆಂಗೆ ಚೆನ್ನಾಗಿದೆ ನೋಡಿ.
ಮುಗೀತಾ?